Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಒಟ್ಟಾರೆ ಈ Garddi Gammath ಇಡೀ ಬೇರೆ ದೇಶದಾಗ ಸದಕ್ಕೆ ವೀಕ್ಷಕರು ಅದಾರ. ಲೈಕ್ ಮಾಡೋದು ಬರ್ರಿ, ನೀವು ಶೇರ್ ಮಾಡೋದು ಬರ್ರಿ. ಏನು ಅದಕ್ಕೇನು ರೊಕ್ಕ ಹತ್ತುದಿಲ್ಲ. ಯಾಕಂದ್ರೆ ನಾವು ಗುಲ್ಬರ್ಗಾದಾಗ ಈಗ ಬಂದಾಗ ಭಾಳಷ್ಟು ಜನ ನಮ್ಮನ್ನು ನೀವು Garddi Gammathದವ್ರು ಏನಂತ ಕೇಳ್ರಿ, ನಮಗೆ ಭಾಳ ಖುಷಿ ಅನಿಸ್ತೈತೆ. ನಾವು ಇಳ್ಕೊಂಡು ಲಾಜ್ದಾಗ ನಿಮ್ಮನ್ನ ಎಲ್ಲೋ ನೋಡ್ದಂಗೆ ಆಗೈತಿಲ್ಲ ಅನ್ನಕತ್ರ ಅವರು. ಭಾಳ ಖುಷಿ ಅನಿಸ್ತದೆ. ಚಾ ಕುಡಿಯಕ್ಕೆ ಹೋದಾಗ ಮಾತಾಡ್ಸಿದ್ರು, ನಿಮ್ಮ ವಾಹಿನಿ ನೋಡ್ತೀವ್ರಿ ಅಂತಂದ್ರೆ. ಈಗ ಒಟ್ಟಾರೆ ನಾವು ಗುಲ್ಬರ್ಗ ಈಗಿನ ಕಲಬುರ್ಗಿ ಎಸ್ ಸಿ ಮೀಸಲು ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರದ ಒಂದು ಸರ್ವೆ ಮಾಡಿದ್ದೇವೆ. ಒಂದು ಅಫ್ಜಲ್ಪುರದಾಗ ಕಾಂಗ್ರೆಸ್ ಐತಿ, ಜೇವರ್ಗಿ ಒಳಗೆ ಕಾಂಗ್ರೆಸ್ ಐತಿ, ಗುರುಮಿಟ್ಕಲ್ದಾಗ ಜೆ ಡಿ ಎಸ್ ಐತಿ, ಚಿತ್ತಾಪುರದಾಗ ಕಾಂಗ್ರೆಸ್ ಐತಿ, ಸೇಡಮ್ದಾಗ ಕಾಂಗ್ರೆಸ್ ಐತಿ, ಗುಲ್ಬರ್ಗ ಗ್ರಾಮೀಣದಾಗ ಬಿ ಜೆ ಪಿ ಐತಿ, ಕಲಬುರ್ಗಿ ದಕ್ಷಿಣದಾಗ ಕಾಂಗ್ರೆಸ್ ಐತಿ, ಕಲಬುರ್ಗಿ ಉತ್ತರದಾಗ ಕಾಂಗ್ರೆಸ್ ಐತಿ. ಆರು ಕಾಂಗ್ರೆಸ್, ಒಂದು ಬಿ ಜೆ ಪಿ, ಒಂದು ಜೆ ಡಿ ಎಸ್. ಈ ಗುಲ್ಬರ್ಗ ಕಲಬುರ್ಗಿ ಆಗಲಿ ಇವತ್ತ ಇಬ್ಬರು ಮಹಾನ್ ಕಾಂಗ್ರೆಸ್ ನಾಯಕರನ್ನ ಕೊಟ್ಟಂಥದ್ದು ಧರ್ಮ್ ಸಿಂಗ್ರ, ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸತತ ಸೋಲಿಲ್ಲದ ಸರ್ದಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರನ್ನ ಎಂ ಪಿಗೆ ಎರಡು ಸಲ ಈ ಎಸ್ ಸಿ ಮೀಸಲು ಕ್ಷೇತ್ರದಿಂದ ಆರಿಸಿ ಬರ್ತಾರು. ಧರ್ಮ್ ಸಿಂಗ್ ಅವ್ರ ಮಗನೂ ಇಲ್ಲಿಗ ಎಮ್ ಎಲ್ ಎ ಅದಾರು, ಖರ್ಗೆ ಅವ್ರ ಮಗನೂ ಎಮ್ ಎಲ್ ಎ ಅದಾರ. ಇಲ್ಲಿ ಡಾಕ್ಟರ್ ಉಮೇಶ್ ಜಾಧವ್ ಅವರು ಎರಡನೇ ಸಲ ಅದೃಷ್ಟ ಪರೀಕ್ಷೆಗೆ ಕುಂತಾರು. ಆದ್ರೆ ಕಾಂಗ್ರೆಸ್ಸಿನ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಮ್ಮ ಹಳೆಯ ರಾಧಾಕೃಷ್ಣ ದೊಡ್ಡಮನಿ ಅವರು ಕಾಂಗ್ರೆಸ್ ಟಿಕೆಟ್ ಕೊಡಿಸಿದರು. ಉಮೇಶ್ ಜಾಧವ್ ಅವರ ಬಿ ಜೆ ಪಿಯಿಂದ ತಗೊಂಡಾರ. ಒಟ್ಟಾರೆ ಈ ಸೋಲಿಲ್ಲದ ಸರದಾರ್ಗೆ ಈ ಸಲ ರಾಧಾಕೃಷ್ಣ ದೊಡ್ಡಮನಿ ಅವ್ರನ್ನ ಹೆಂಗಾರೆ ಮಾಡಿ ಲೋಕಸಭಾಗ ಕರ್ಕೊಂಡು ಹೋಗ್ಬೇಕಂತ ಇವತ್ತ ಭಾಳಷ್ಟ ಗುದ್ದಾಡತ್ತಾರ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆದ್ರೆ ಉಮೇಶ್ ಜಾಧವ ಟಿಕೆಟ್ ಸಿಗುದಿಲ್ಲ ಅಂದಾಗ ಲಾಸ್ಟ್ ಟೈಮ್ ಉಮೇಶ್ ಜಾಧವ್ ಅವ್ರಿಗೆ ಈ ಒಂದು ಟಿಕೆಟ್ ಸಿಕ್ಕೈತಿ. ಆದರೂ ಇಲ್ಲಿ ಒಟ್ಟಾರೆ ಉನ್ನೀಸ್ ಬೀಸ್ ಇವತ್ತ ಒಂದು ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪ್ರಯತ್ನ, ಅವ್ರ ಮಗ ಖರ್ಗೆ ಅವರ ಒಂದು ಪ್ರಯತ್ನ ಆಗಲಿ, ಧರ್ಮಸಿಂಗನ ಮಗನ ಮಗನ ಪ್ರಯತ್ನ ಆಗಲಿ ಜೋರೈತಿ ಇಲ್ಲಿ. ಈ ಗ್ಯಾರಂಟಿ ಯೋಜನೆದ ಇಡೀ ಹಿಂದುಳಿದ ಪ್ರದೇಶದಾಗ ಭಾಳಷ್ಟು ತಿಳಿಸಿ ಹೇಳತ್ತಾರ. ಆದ್ರೆ ಉಮೇಶ್ ಡಾಕ್ಟರ್ ಉಮೇಶ್ ಜಾಧವ್ ಅವರ ಮೋದಿ ಅವರ ಅಲೆ ಮತ್ತು ರಾಮ ಮಂದಿರ ಅಲೆ ಮ್ಯಾಗ ಇವತ್ತ ಚುನಾವಣೆ ಹೊಂಟಾರು. ಆದ್ರೆ ಒಟ್ಟಾರೆ ಇಲ್ಲೂ ಉನ್ನೀಸ್ ಬೀಸ್ ಅಂತಾರ. ಭಾಳ ಏನ ಭಾಳ ಫರ್ಕ್ನಾಗ ಯಾರ ಬಂದರೂ ಬರುದಿಲ್ಲ. ಆದ್ರೆ ಈಕ್ವಲ್ ಫಿಫ್ಟಿ ಫಿಫ್ಟಿ ಒಳಗನ ಇಬ್ರು ಅದಾರ ಅಂತಾರು. ಆದ್ರೆ ಕಡೆ ದಿವಸ ಎರಡು ದಿವಸ ಇರ್ತ ಏನು ಒಂದು ತಂತ್ರಗಾರಿಕೆ ಬಿ ಜೆ ಪಿ ಅವರಾಗಲಿ ಕಾಂಗ್ರೆಸ್ನವ್ರು ಮಾಡ್ತಾರೆ, ಅದ್ರ ಮ್ಯಾಗ ರಿಸಲ್ಟ್ ಆಗ್ತೈತೆ ಅಂತ ಅಲ್ಲಿ ಮಂದಿ ಅಲ್ಲಿ ಮತದಾರರು ನಮ್ಮ ಸೋರ್ಸ್ ಹೇಳಿದ್ ನಿಮ್ಮ ಮುಂದೆ ಹೇಳ್ತಾನೆ. ನಮಸ್ಕಾರ, ನಮಸ್ಕಾರ.